ಗೀತಾ ಮಹಾತ್ಮೆ. ಶ್ರದ್ಧೆ ಎಲ್ಲ ಕೆಲಸ ಕಾರ್ಯಗಳಿಗೂ ಕೇಂದ್ರ ಬಿಂದು, ಅದೇ ಯಶಸ್ಸಿನ ಕೀಲಿಕೈ. ಜೀವನದಲ್ಲಿ ಜ್ಞಾನವು ಅತ್ಯಂತ ಉತ್ತಮವೂ ಪವಿತ್ರವೂ ಆಗಿದೆ. ಅದನ್ನು ಪಡೆಯಲೇಬೇಕೆಂಬ ಛಲವಿದ್ದರೆ ಎಷ್ಟು ಕಷ್ಟವಾದರೂ ಸರಿ ಸಾಧಕನು ಸಿದ್ಧನಾಗಿರುತ್ತಾರೆ. ಗೀತೆಯ ನಾಲ್ಕನೇ ಅಧ್ಯಾಯದ ಮೂವತ್ತೊಂಬತ್ತನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಈ ರೀತಿ ಹೇಳಿದ್ದಾನೆ: ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಚತಿ. ಜೀವನದಲ್ಲಿ ಅಸಾಧ್ಯವಾದುದನ್ನು ಸಾಧಿಸಬೇಕಾದರೆ ಶ್ರದ್ಧೆ ಇರಲೇಬೇಕು. ಶ್ರದ್ಧೆಯೊಂದಿದ್ದರೆ ಮಿಕ್ಕ ಗುಣಗಳೆಲ್ಲ ಅದರ ಹಿಂದೆ ಒಂದೊಂದಾಗಿ ಬರುತ್ತವೆ. ಶ್ರದ್ಧೆಯುಳ್ಳವನು ಸದಾ ಕಾರ್ಯತತ್ಪರನು. ಉಪನಿಷತ್ತಿನಲ್ಲಿ ಕೆಲಸದ ಪರಿಪೂರ್ಣತೆಯ ಬಗ್ಗೆ ಹೀಗೆ ಹೇಳಿದೆ: ನೀನು ಏನು ಮಾಡುವೆಯೋ ಅದನ್ನು ತಿಳಿದು ಮಾಡು. ತಿಳಿದು ಮಾಡಿದಾಗ ಮಾತ್ರ ಅದು ಪರಿಪೂರ್ಣವಾಗುವುದು. ಅದರ ಬಗ್ಗೆ ತಿಳಿವು ಹೆಚ್ಚಿದಷ್ಟು ಶ್ರದ್ಧೆಯೂ ಹೆಚ್ಚುವುದು. ಮಣ್ಣಿನಿಂದ ಗಣೇಶನ ಮೂರ್ತಿ ಮಾಡುವುದಾಗಲಿ, ಯಂತ್ರಗಳ ರಿಪೇರಿ ಮಾಡುವುದಾಗಲಿ, ಅಧ್ಯಾಪನ ವೃತ್ತಿಯಾಗಲಿ ಅಥವಾ ಅಡುಗೆ ಕೆಲಸವೇ ಇರಲಿ, ಆಯಾ ಕೆಲಸಗಳಲ್ಲಿ ತಿಳಿಯು ತನ್ಮಯತೆ ಹೆಚ್ಚಿದಷ್ಟು ಶ್ರದ್ಧೆಯೂ ಹೆಚ್ಚಾಗುವುದು. ಸಮಾಜದಲ್ಲಿ ನಾವು ತಿಳಿಯಬೇಕಾದ ವಿಷಯಗಳು ಇನ್ನೂ ಬೇಕಾದಷ್ಟು ಇವೆ ಇವೆ ಎಂಬ ಜಿಜ್ಞಾಸೆ, ನಂಬಿಕೆಯ ಜೊತೆಗೆ ಸಮರ್ಪಣಾ ಭಾವನೆಯು ಅತ್ಯಗತ್ಯ. ಶ್ರದ್ಧೆ ಜೀವಂತಿಕೆಯ ಲಕ್ಷಣ. ಆಸಕ್ತಿ, ಪ್ರೀತಿ, ಮನಸ್ಸು, ಶ್ರದ್ಧೆ ಈ ನಾಲ್ಕೂ ಗುಣಗಳು ಒಂದೆಡೆ ಕೂಡಿದಾಗ ಅದೊಂದು ಪ್ರಬಲ ಶಕ್ತಿಯಾಗಿ ಪರಿಣಮಿಸುವುದರಲ್ಲಿ ಅನುಮಾನವಿಲ್ಲ. ಏನನ್ನಾದರೂ ಸಾಧಿಸಬೇಕೆಂದಿದ್ದರೆ ಶ್ರದ್ಧೆಯೊಂದಿಗೆ ಛಲವೂ ಅಗತ್ಯ. ಜಡತ್ವವನ್ನು ದೂರ ಮಾಡಿ ಶ್ರದ್ಧೆಯನ್ನು ಶಕ್ತಿಯನ್ನಾಗಿ ರೂಪಿಸಿಕೊಳ್ಳಿ ಎಂಬುದು ವಿವೇಕಾನಂದರು ನಮಗಿತ್ತ ಬದುಕಿನ ಸರಳ ಸೂತ್ರ. ಶ್ರದ್ಧೆ, ತತ್ಪರತೆ, ಇಂದ್ರಿಯ ನಿಗ್ರಹ ಇವುಗಳಿದ್ದರೆ ಜ್ಞಾನವನ್ನು ಪಡೆದುಕೊಳ್ಳಬಹುದು. ಜ್ಞಾನಪ್ರಾಪ್ತಿಯಿಂದ ಪರಮ ಶಾಂತಿಯು ಲಭಿಸುವುದು. ದೀಪದ ಬಳಿ ಕತ್ತಲು ಹೇಗೆ ಮಾಯವಾಗುವುದೋ ಹಾಗೆ ಜ್ಞಾನವಿದ್ದರೆ ಅಜ್ಞಾನ ನಾಶವಾಗುವುದು. ಇದರಿಂದ ಮನುಷ್ಯನಿಗೆ ಮೋಕ್ಷವನ್ನು ಪಡೆಯಲು ಸಾಧ್ಯ ಎಂಬುದೇ ಶ್ರೀಕೃಷ್ಣನ ಸಂದೇಶ. ಹರಿ ಓಂ.